ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು. ನಿಮ್ಮೆಲ್ಲರನ್ನೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮೆಲ್ಲರನ್ನೂ ಕೂಡ ಸದಾಕಾಲ ನೆರಳಾಗಿ ಕಾಪಾಡಲಿ ಅಂತ ಹೇಳ್ತಾ ಶುಭ ಮುಂಜಾನೆ, ಶುಭ ಗುರುವಾರ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ರಾಯರು ಬೃಂದಾವನವನ್ನು ಪ್ರವೇಶ ಮಾಡುವ ಮುಂಚೆ ಹೇಳಿದಂಥ ಮಾತುಗಳೇನು, ಇತ್ತೀಚೆಗೆ ಜನಗಳು ರಾಯರನ್ನೇ ಯಾಕೆ ಜಾಸ್ತಿ ನಂಬ್ತಾ ಇದ್ದಾರೆ ಮತ್ತು ರಾಯರನ್ನ ಪೂಜಿಸೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತಾ, ಯಾಕೆ ಜನಗಳಿಗೆ ರಾಯರ ಮೇಲೆ ಇಷ್ಟೊಂದು ಭಕ್ತಿ ಮತ್ತು ಪ್ರೀತಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಎಷ್ಟೋ ಜನಗಳಿಗೆ ರಾಯರ ಬಗ್ಗೆ ಕೆಲವೊಂದು ವಿಷಯಗಳು ಗೊತ್ತಿಲ್ಲ. ಅದಕ್ಕೋಸ್ಕರನೇ ಸಾಧ್ಯವಾದಷ್ಟು ತಿಳಿಸುವ ಒಂದು ಪ್ರಯತ್ನ ನನ್ನದಾಗಿರುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ಕೂಡ ನನಗೆ ಯಾವಾಗಲೂ ಕೂಡ ಇರಲಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ, ರಾಯರು ಬೃಂದಾವನವನ್ನು ಪ್ರವೇಶ ಮಾಡುವ ಮುಂಚೆ ಅನೇಕರು, ಹಲವಾರು ಜನಗಳು, ಅಂದರೆ ರಾಯರ ಜೊತೆ ಏನಿರ್ತಾರಲ್ಲ ಎಲ್ಲರೂ ಕೂಡ ತುಂಬಾನೇ ದುಃಖದಿಂದ ಕಣ್ಣೀರಾಗ್ತಾ ಇರ್ತಾರೆ. ಆಗ ರಾಯರು ಹೇಳ್ತಾರಂತೆ ನಗ್ನಗ್ತಾ, ನನ್ನ ದುಃಖದಲ್ಲಿ ನನ್ನ ಆರಾಧನೆಯನ್ನು ಮಾಡಬೇಡಿ, ನಾನು ಬೃಂದಾವನವನ್ನು ಪ್ರವೇಶ ಮಾಡ್ತಾ ಇದ್ದೀನಿ ಅಷ್ಟೇ, ಆದರೆ ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಶರೀರನ ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ಸಶರೀರವಾಗಿ 700 ವರ್ಷಗಳ ಕಾಲ ನಾನು ಬೃಂದಾವನದಲ್ಲೇ ಇರ್ತೀನಿ, ಭಗವಂತನ ಆಜ್ಞೆಯಂತೆ ನಾನು ಬೃಂದಾವನದಲ್ಲೇ ಇರ್ತೀನಿ, ನಾನು 700 ವರ್ಷಗಳ ಕಾಲ ದೇಹ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅಂತ ರಾಯರು ಹೇಳ್ತಾರಂತೆ. ಅಂದರೆ ಬೃಂದಾವನ ಪ್ರವೇಶ ಮಾಡುವ ಮುಂಚೆ ರಾಯರೆಲ್ಲರಿಗೂ ಕೂಡ ಹೇಳ್ತಾರೆ, ನಾನು ದೇಹವನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಬೃಂದಾವನದಲ್ಲೇ ಇರ್ತೀನಿ, ಸಶರೀರವಾಗಿ ಇಲ್ಲೇ ಇರ್ತೀನಿ 700 ವರ್ಷಗಳ ಕಾಲ. ಭಗವಂತನ ಹತ್ರ ನಾನು ಜಪ ಮಾಡಿ ತಪಸ್ಸು ಮಾಡಿ ಎಲ್ಲ ಪುಣ್ಯವನ್ನು ಪಡ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ದಾರಿ ಎಳಿತೀನಿ ಅಂತ. ಅಂದರೆ ನಮ್ಮೆಲ್ಲರ ಕಷ್ಟಗಳಿಗೂ ಕೂಡ ನಿಲ್ತೀನಿ, ನಿಮ್ಮ ಜೊತೆಗೆ ನಾನು ನಿಲ್ತೀನಿ, ಭಗವಂತನಿಂದ ನಾನು ಪುಣ್ಯವನ್ನ ಸಂಪಾದನೆ ಮಾಡಿ ನಿಮಗೆ ಕೊಡ್ತೀನಿ, ನಿಮಗೆ ದಾರಿ ಎಳಿತೀನಿ ಅಂತ. ನೋಡಿ, ರಾಯರದು ಎಂಥ ದೊಡ್ಡ ಗುಣ ಅಲ್ವಾ? ಅವರು ತಪಸ್ಸು ಮಾಡಿ ಅವರು ಬೃಂದಾವನದಲ್ಲಿ 700 ವರ್ಷಗಳ ಕಾಲ ಸಶರೀರವಾಗಿ ಇದ್ದು ನಮ್ಮೆಲ್ಲರ ಕಷ್ಟಗಳಿಗೆ, ಅಂದರೆ ಯಾರು ರಾಯರನ್ನ ಅಪಾರವಾಗಿ ನಂಬಿರ್ತಾರಲ್ಲ, ರಾಯರಿದ್ದಾರೆ, ಎಲ್ಲೂ ಹೋಗಿಲ್ಲ ರಾಯರು, ನನಗೆ ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ಹೆದರಲ್ಲ, ನನ್ನ ಜೊತೆಗೆ ರಾಯರಿದ್ದಾರೆ ಅಂತ ಯಾರು ಸಂಪೂರ್ಣವಾಗಿ ನಂಬಿರ್ತಾರಲ್ಲ, ಯಾರು ಒಂದು ಸರಿಯಾದ ಮಾರ್ಗದಲ್ಲಿ ನಡೀತಿರ್ತಾರಲ್ಲ ರಾಯರನ್ನ ನಂಬಿ, ಅಂಥವ್ರ ಜೊತೆಗೆ ರಾಯರು ಯಾವಾಗಲೂ ಕೂಡ ಇದ್ದೇ ಇರ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ರಾಯರ ಮೇಲೆ ಅಷ್ಟೊಂದು ಭಕ್ತಿ, ಅಷ್ಟೊಂದು ಪ್ರೀತಿ. ಇನ್ನೂ ಕೂಡ ರಾಯರು mantralaya ಬೃಂದಾವನದಲ್ಲಿ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಎಷ್ಟೋ ಜನಗಳಿಗೆ ಇದು ಗೊತ್ತಿಲ್ಲ, ಆದರೆ ಇನ್ನೂವರೆಗೂ ಕೂಡ ಅಲ್ಲಿದ್ದಾರೆ ಸ್ವಾಮಿ. ಅದಕ್ಕೋಸ್ಕರನೇ ಎಲ್ಲರಿಗೂ ಕೂಡ ರಾಯರ ಮೇಲೆ ಅಷ್ಟೊಂದು ಅಪಾರವಾದ ಪ್ರೀತಿ ಮತ್ತು ಭಕ್ತಿ ಇರೋದು. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಾಧ್ಯವಾದರೆ ಒಂದು ಸಲ ನೀವು mantralayಕ್ಕೆ ಹೋಗಿ ಬನ್ನಿ, ನಿಮ್ಮೆಲ್ಲ ಕಷ್ಟಗಳನ್ನು ಕೂಡ ಸ್ವಾಮಿಯ ಪಾದಕ್ಕೆ ಅರ್ಪಣೆ ಮಾಡಿಬಿಡಿ ಅಂತ. ಅಂದರೆ ಬೃಂದಾವನದ ಮುಂದೆ ನಿಂತು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಬಿಡಿ, ಮನಸ್ಸಲ್ಲೇ ಮಾತಾಡಬೇಡಿ, ನಿಮ್ಮೆಲ್ಲ ಕಷ್ಟಗಳನ್ನು ಕೂಡ ಸ್ವಾಮಿ ಪಾದಕ್ಕೆ ಅರ್ಪಣೆ ಮಾಡಿಬಿಡಿ. ನಿಮ್ಮ ಮನಸ್ಸಲ್ಲಿರೋ ನೋವನ್ನ, ಕಷ್ಟಗಳನ್ನು ಸ್ವಾಮಿ ಹತ್ರ ಹೇಳ್ಕೊಳ್ಳಿ. ಇದರಿಂದ ನನ್ನ ಈಚೆಗೆ ತಗೊಂಬನ್ನಿ ಸ್ವಾಮಿ, ಎಲ್ಲರೂ ನನ್ನ ಕೈ ಬಿಟ್ಟಿದ್ದಾರೆ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರಿಲ್ಲ ಅಂತ ಸ್ವಾಮಿ ಪಾದಕ್ಕೆ ಶರಣಾಗ್ಬಿಡಿ, ನಿಮ್ಮ ಕಷ್ಟಗಳನ್ನು ಅಲ್ಲಿ ಬಿಟ್ಬಿಡಿ. ಖಂಡಿತವಾಗ್ಲೂ ಹೇಳ್ತೀನಿ, ಹೋಗುವಾಗ ಎಷ್ಟು ನೀವು ದುಃಖದಿಂದ ಹೋಗಿರ್ತೀರೋ ಬರುವಾಗ ಅಷ್ಟೇ ನೆಮ್ಮದಿಯಿಂದ ವಾಪಸ್ ಬರ್ತೀರಾ ಅಂತ ಹೇಳೋಕ್ಕೂ ಕೂಡ ಇಷ್ಟಪಡ್ತೀನಿ.
ಯಾಕಂದರೆ ಅಷ್ಟೊಂದು ನಂಬಿಕೆ, ಅಷ್ಟೊಂದು ಭಕ್ತಿನ ಇಟ್ಕೊಂಡು ನೀವು ಸ್ವಾಮಿ ಹತ್ರ ಹೋಗಿದ್ದೀರಾ ಅಂತ ಅಂದರೆ ನಿಮ್ಮನ್ನು ಆ ಸ್ವಾಮಿ ನೋಡ್ತಾ ಇರ್ತಾರೆ. ಸ್ವಾಮಿ ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮನ್ನು ನೋಡ್ತಾ ಇರ್ತಾರೆ, ನಿಮ್ಮ ಕಷ್ಟಗಳನ್ನು ಅವರು ಸ್ವೀಕರಿಸ್ಕೋತಾರೆ, ನಿಮಗೆ ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಅಂದರೆ ಜಗತ್ತಿನ ಒಳಿತಿಗಂತಾನೆ ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿ ಸನ್ಯಾಸತ್ವವನ್ನು ಸ್ವೀಕರಿಸಿದಂಥ ಒಂದು ಗುರುಗಳವರು. ಜಗತ್ತಿನ ಒಳಿತಿಗಂತಾನೆ ಹೆಂಡತಿ ಮಗುವನ್ನ ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕರಿಸಿದ್ರು. ಅಂದರೆ ನಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತಾನೆ ಬೃಂದಾವನ ಪ್ರವೇಶ ಮಾಡಿದಂಥ ಗುರುಗಳವರು. ಪ್ರಾಯಶಃ ಯಾವ ಗುರುಗಳು ಕೂಡ ಇಷ್ಟೊಂದು ತ್ಯಾಗ ಮಾಡಿಲ್ಲ ಅಂತ ನನಗನ್ಸುತ್ತೆ. ತುಂಬ ಜನ ಕೇಳ್ತಾ ಇದ್ದೀರಾ, ನಾವು ಆರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದೀವಿ, ನಾವು ಸಾಲದ ಬಾಧೆಯಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ದೀವಿ, ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ ಅಡ್ಡಿ ಆತಂಕಗಳು ಬರ್ತಾ ಇದೆ, ಯಾವ ಕೆಲಸದಲ್ಲೂ ಕೂಡ ನಾವು ಯಶಸ್ಸಾಗೋಕ್ಕಾಗ್ತಾ ಇಲ್ಲ, ತುಂಬಾ ಕಷ್ಟದಿಂದ ನೋವಿಂದ ಒದ್ದಾಡ್ತಿದ್ದೀವಿ, ಈ ಸಮಯದಲ್ಲಿ ನಾವು ರಾಯರನ್ನ ಪೂಜಿಸಿದರೆ ಸರಿ ಹೋಗ್ಬೋದಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದೊಂದು ನಿಮ್ಮ ಮನಸ್ಸಲ್ಲಿ ಬಂದಿದೆ ಅಂತ ಅಂದರೆ ರಾಯರೇ ನಿಮ್ಮ ಮನಸ್ಸಲ್ಲಿ ಬಂದಿದ್ದಾರೆ, ರಾಯರೇ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸುವಂಥ ಸಮಯ ಬಂದಿದೆ ಅಂತ ಅರ್ಥ. ಯಾಕಂದರೆ ರಾಯರು ಅಷ್ಟು ಸುಲಭವಾಗಿ ಯಾರ ಮನಸ್ಸಲ್ಲೂ ಕೂಡ ಬರೋದಿಲ್ಲ. ಖಂಡಿತ ನಿಮ್ಮ ಮನಸ್ಸಲ್ಲಿ ಇದು ಬಂದಿದೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಕಷ್ಟಗಳಿಗೆ ರಾಯರಿಂದನೇ ಒಂದು ಅಂತ್ಯ ಸಿಗುವಂಥದ್ದಾಗಿದೆ. ನಿಮ್ಮ ಬದುಕಲ್ಲಿ ಸುಖ ಶಾಂತಿ ನೆಮ್ಮದಿನ ರಾಯರು ಖಂಡಿತವಾಗ್ಲೂ ತಂದುಕೊಡ್ತಾರೆ. ಆ ಸ್ವಾಮಿ ಸದಾಕಾಲ ನಿಮ್ಮನ್ನು ನೆರಳಾಗಿ ಕಾಪಾಡ್ತಾರಂತ ಹೇಳ್ತಾ ಮನೆ ದೇವರ ಜೊತೆಗೆ ರಾಯರನ್ನು ಪೂಜಿಸುತ್ತಾ ಬನ್ನಿ. ಮನೆ ದೇವರ ಜೊತೆಗೆ ರಾಯರನ್ನು ಪೂಜಿಸುತ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ ಇವತ್ತಿಂದನೇ ಸಾಧ್ಯವಾದರೆ ಶುರು ಮಾಡಿ. ಖಂಡಿತ ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮಗೆ ಖಂಡಿತ ಒಳ್ಳೇದು ಮಾಡ್ತಾರೆ. ರಾಯರ ವಾರ ಇವತ್ತಿಂದನೇ ಶುರು ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಆದಷ್ಟು ಬೇಗ ಸ್ವಾಮಿ ನಿಮ್ಮ ಕಣ್ಣೀರನ್ನ ಒರೆಸಿ ನಿಮ್ಮನ್ನು ಕೂಡ ಸದಾಕಾಲ ನೆರಳಾಗಿ ಕಾಪಾಡಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಎಲ್ರಿಗೂ ನಮಸ್ಕಾರ.